Shivakumar ಅಂದ್ರೆ ಏನು? ನಾನು ಹೇಳಂಗಿಲ್ಲ. ಶಿವಕುಮಾರ್ ಅಂದ್ರೆ ಏನು ಅಂದ್ರೆ ಡಿಫೈನ್ ಆಗ್ಬಿಟ್ಟಿದೆ. ಹಾಗಾಗಿ ಶಿವಕುಮಾರ್ ಬಗ್ಗೆ ಏನು ವರ್ಣನೆನೇ ಮಾಡಬೇಕಾಗಿಲ್ಲ. ಹಾಗಾಗಿ ಏನು ಬಯಸಂಗಿಲ್ಲ. ಕಿರುಕುಳ, ದ್ವೇಷದ ರಾಜಕಾರಣ. ಈ ಮನುಷ್ಯ ದ್ವೇಷದ ರಾಜಕಾರಣ ಬಿಟ್ರೆ ದ್ವೇಷ, ಅಸೂಯೆ. ಶಿವಕುಮಾರ್ ಅಂದ್ರೆ ದ್ವೇಷ, ಶಿವಕುಮಾರ್ ಅಂದ್ರೆ ಅಸೂಯೆ. ಅದು ಬಿಟ್ರೆ ನಮ್ಮ ಕಾಲದಲ್ಲಿ ಒಂದೇ ಒಂದು ದಿನ, ಒಂದೇ ಒಂದು ದಿನ, ಒಂದೇ ಒಂದು ದಿನ ದ್ವೇಷದ ರಾಜಕಾರಣ ಮಾಡಿದ್ವಾ? ಒಂದೇ ಒಂದು ದಿನ ಇವನ ಕ್ಷೇತ್ರದಲ್ಲಿ ಕೆಲಸಗಳು ನಿಲ್ಸಿದೀವ? ಒಂದೇ ಒಂದು ದಿನ ಕಿರುಕುಳ ಆಗಿದೆಯಾ? ಒಂದೇ ಒಂದು ದಿನ. ನೀವು ರಾಮನಗರಕ್ಕೆ ಹೋದ್ರೆ ನಾವು ಜಿಲ್ಲೆ ನಡೆಸಿದ್ವು, ಸರ್ಕಾರ ಅವ್ರು ನಡೆಸಿದ್ವು, ಏನು ಈಗ ಬರೋದು ನೋಡ್ರೆ ಹೋಗೋದು ನೋಡ್ರೆ ಅಪ್ಪ ಅಪ್ಪ ಅಪ್ಪ. ಸೊ ಈ ರೀತಿ ದ್ವೇಷದ ಇವ್ರು ಏನೇನು ಕರ್ಮ ಮಾಡ್ತಾರೋ ಅವ್ರವ್ರಿಗೆ ವಾಪಸ್ ಸಿಗುತ್ತೆ ಬಿಡಿ.
dk suresh ಒಂದು ಮಾತು ಹೇಳಿದಾರೆ ಸರ್, ನಿವೃತ್ತಿ ಘೋಷಣೆ ಮಾಡ್ತೀನಿ, ನನಗೆ ಯಾಕೋ ಬೇಸರ ಆಗ್ತಾ ಇದೆ ಹಾಗೆ ಅಂತ,
ಯಾಕೆ ಏನ್ತಿಗೆ
ರಾಜಕೀಯಕ್ಕೆ ನಾನು ಬೇಡ ಅನಿಸ್ತಿದೆ ನನಗೆ.
ಇದು ಯಾವ್ದು ಹೊಸ ಡೈಲಾಗ್ ಇದು?
ರಾಜಕೀಯ
ಒಂದು
ಇದು ಯಾವ್ದು ಹೊಸ ಡೈಲಾಗು? ಹಂಗೆಲ್ಲರ ಆಗುತ್ತಾ? ರಾಮ ರಾಮ, ಅಯ್ಯೋ ರಾಮ, ಇದಕ್ಕೆ ಜನಕ್ಕೆ ಒಳ್ಳೇದಾಗತ್ತೆ ಅಂತದ್ದು ಯಾವ ತರ ಘೋಷಣೆ ಮಾಡಿ?
ನಿಮ್ಮೂರು ಹೇಳ್ತಾ ಇದಾರೆ ಡಿಕೆ ಶಿವಕುಮಾರ್
ಸಿದ್ದರಾಮಯ್ಯ,
ಯಾರು?
ಅವ್ರ ಅಣ್ಣನ್ನ ಸಿಎಂ ಮಾಡಕ್ ಆಗ್ತಿಲ್ವಲ್ಲ, ಹಾಗಾಗಿ ಸುರೇಶ್,
ಓ, ಸುರೇಶ್ ಅವ್ರ ಬಗ್ಗೆನಾ?
DK Suresh
dk Suresh sir.
ಇವೆಲ್ಲ ಅವ್ರವ್ರ ಪಕ್ಷದ. ಇವಾಗ ನಾನು ಹೆಚ್ಚು ಹೇಳೋದು ಇನ್ನೇ ಜಾಸ್ತಿ ಹೇಳಿದ್ದೀನಿ ಇವತ್ತು, ಇನ್ನೊಂದು ಸ್ವಲ್ಪ ತುಂಬಾ ಬಾಕಿ ಇದಾವೆ, ಇಟ್ಕೊಂಡಿರೋಣ ಸಾಕಿಗೆಲ್ಲ ಮಾತಾಡೋಬಾರ್ದು. ಯಾರು ಆ ಮಾತು ಸೀರಿಯಸ್ ಆಗಿ ತಗೊಳ್ತಾರ ಬಿಡಿ.
ಸರ್, ನಿಮ್ಗಿರೋ ಮಾಹಿತಿ ಪ್ರಕಾರ ಸಿದ್ದರಾಮಯ್ಯನವರು ಎಷ್ಟು ವರ್ಷ ಸಿಎಂ ಆಗಿರ್ತಾರೆ?
ನಾನೇನು ಶಾಸ್ತ್ರ ಹೇಳೋನಲ್ಲ,
ಅವ್ರ ಪಕ್ಷದಲ್ಲಿ ಹೇಳ್ತಾ ಇದ್ದಾರೆ ಸರ್.
ನಾನು ಅವ್ರವ್ರ ಪಕ್ಷದ ವಿಚಾರ ನಾನು ಶಾಸ್ತ್ರ ಹೇಳೋನಲ್ಲ.
ಮಹದೇವಪ್ಪ, MB Patil ಎಲ್ಲ ಹೇಳ್ತಾ ಇದ್ದಾರೆ 5 ವರ್ಷ ಸಿಎಂ ಆಗಿರ್ತಾರೆ ಅಂತ. ಅದಕ್ಕೆ DK Shivakumar.
ಯಾರು ಹಿಂಗೆ ಹೇಳ್ತಾರ ಪಕ್ಷದಲ್ಲಿ ಇಷ್ಟು ವರ್ಷ ಆಗ್ತೀರ, ಗ್ಯಾರಂಟಿನೇ ಇಲ್ಲ ಅಂತ ನಂಗೆ ಆಯ್ತವ್ರೆ. ಈಗ ಅವ್ರವ್ರ ಪಕ್ಷದಲ್ಲಿ ಅವ್ರಿರಲ್ಲ ಇವ್ರಿರಲ್ಲ ಅಂತ ಅವ್ರವರೇ ಹೇಳ್ಕೊತಿದಾರಲ್ಲ, ನಿಮಗೆ ಆವಾಗ ನೀವೇ ಊಹೆ ಮಾಡ್ಬೋದು ಯಾರು ಎಷ್ಟು ಕಾಲ ಇರ್ಬೋದು ಅನ್ನೋಂಥದ್ದು ಅವ್ರವರಲ್ಲಿ ಹೇಳಿಕೆಗಳು ಬರ್ತಿರೋಂಥದ್ದು. ಹಾಗಾಗಿ ನಾನೇನು ಹೇಳೋಕ್ಕೋಗಲ್ಲ. ಸೊ ಅವರು ಯಾರು ಇರಲಪ್ಪ, ಒಳ್ಳೆ ಆಡಳಿತ ಕೊಡಿ, ಜನಪರವಾಗಿ ಕೆಲಸ ಮಾಡಿ, ಜನಪರವಾಗಿ ನಿಂತ್ಕೊಳ್ಳಿ. ಇವತ್ತು 40% ಎಲ್ಲ ಹೇಳಿದ್ದೀರಲ್ಲ, 40% ಎಲ್ಲ ಆಚೆ ತೆಗೀರಪ್ಪ. ಯಾರ್ಯಾರು ಕೆಂಪಣ್ಣ ನಿಮ್ಮ ಬಿಲ್ ಪೇಮೆಂಟ್ ಯಾವಾಗ ನೋಡೋಣ ಎಲ್ಲ, ಮತ್ತೆ ಈಗೇನೇನು ಆಗ್ತಿದೆ ಅಂತ ಗೊತ್ತಿಲ್ಲ ಕೆಂಪಣ್ಣ, ಹೇಳಿ ಅಣ್ಣ. ಶಿವಕುಮಾರ್ ಅಂದ್ರೆ ಏನು? ನಾನು ಹೇಳಂಗಿಲ್ಲ. ಶಿವಕುಮಾರ್ ಅಂದ್ರೆ ಏನು ಅಂದ್ರೆ ಡಿಫೈನ್ ಆಗ್ಬಿಟ್ಟಿದೆ. ಹಾಗಾಗಿ ಶಿವಕುಮಾರ್ ಬಗ್ಗೆ ಏನು ವರ್ಣನೆನೇ ಮಾಡಬೇಕಾಗಿಲ್ಲ. ಹಾಗಾಗಿ ಏನು ಬಯಸಂಗಿಲ್ಲ. ಕಿರುಕುಳ, ದ್ವೇಷದ ರಾಜಕಾರಣ. ಈ ಮನುಷ್ಯ ದ್ವೇಷದ ರಾಜಕಾರಣ ಬಿಟ್ರೆ ದ್ವೇಷ, ಅಸೂಯೆ. ಶಿವಕುಮಾರ್ ಅಂದ್ರೆ ದ್ವೇಷ, ಶಿವಕುಮಾರ್ ಅಂದ್ರೆ ಅಸೂಯೆ. ಅದು ಬಿಟ್ರೆ ನಮ್ಮ ಕಾಲದಲ್ಲಿ ಒಂದೇ ಒಂದು ದಿನ, ಒಂದೇ ಒಂದು ದಿನ, ಒಂದೇ ಒಂದು ದಿನ ದ್ವೇಷದ ರಾಜಕಾರಣ ಮಾಡಿದ್ವಾ? ಒಂದೇ ಒಂದು ದಿನ ಇವನ ಕ್ಷೇತ್ರದಲ್ಲಿ ಕೆಲಸಗಳು ನಿಲ್ಸಿದೀವ? ಒಂದೇ ಒಂದು ದಿನ ಕಿರುಕುಳ ಆಗಿದೆಯಾ?
ಒಂದೇ ಒಂದು ದಿನ ನೀವು ರಾಮನಗರಕ್ಕೆ ಹೋದ್ರೆ ನಾವು ಜಿಲ್ಲೆ ನಡೆಸಿದ್ವು, ಸರ್ಕಾರ ಅವ್ರು ನಡೆಸಿದ್ವು, ಏನು ಈಗ ಬರೋದು ನೋಡ್ರೆ ಹೋಗೋದು ಅಪ್ಪ ಅಪ್ಪ ಅಪ್ಪ. ಸೊ ಈ ರೀತಿ ದ್ವೇಷದ ಇವ್ರು ಏನೇನು ಕರ್ಮ ಮಾಡ್ತಾರೋ ಅವ್ರವ್ರಿಗೆ ವಾಪಸ್ ಸಿಗುತ್ತೆ ಬಿಡಿ.
dk Suresh ಒಂದು ಮಾತು ಹೇಳಿದಾರೆ ಸರ್, ನಿವೃತ್ತಿ ಘೋಷಣೆ ಮಾಡ್ತೀನಿ, ನನಗೆ ಯಾಕೋ ಬೇಸರ ಆಗ್ತಾ ಇದೆ ಹಾಗೆ ಅಂತ,
ಯಾಕೆ ಏನ್ತಿಗೆ
ರಾಜಕೀಯಕ್ಕೆ ನಾನು ಬೇಡ ಅನಿಸ್ತಿದೆ ನನ್ಗೆ.
ಯಾವ್ದು ಹೊಸ ಡೈಲಾಗ್ ಇದು?
ರಾಜಕೀಯ ಬೇಸರ.
ಒಂದು
ಇದು ಯಾವ್ದು ಹೊಸ ಡೈಲಾಗು? ಹಂಗೆಲ್ಲರ ಆಗುತ್ತಾ? ರಾಮ ರಾಮ, ಅಯ್ಯೋ ರಾಮ, ಇದಕ್ಕೆ ಜನಕ್ಕೆ ಒಳ್ಳೇದಾಗತ್ತೆ ಅಂತದ್ದು ಯಾವ ತರ ಘೋಷಣೆ
ನಿಮ್ಮೂರು ಹೇಳ್ತಾ ಇದಾರೆ ಡಿಕೆ ಶಿವಕುಮಾರ್
ಸಿದ್ದರಾಮಯ್ಯ,
ಯಾರು?
ಅವ್ರ ಅಣ್ಣನ್ನ ಸಿಎಂ ಮಾಡಕ್ ಆಗ್ತಿಲ್ವಲ್ಲ, ಹಾಗಾಗಿ Suresh,
ಓ, ಸುರೇಶ್ ಅವ್ರ ಬಗ್ಗೆನಾ?
DK Suresh
DK Suresh sir.
ಇವೆಲ್ಲ ಅವ್ರವ್ರ ಪಕ್ಷದ. ಇವಾಗ ನಾನು ಹೆಚ್ಚು ಹೇಳೋದು ಇನ್ನೇ ಜಾಸ್ತಿ ಹೇಳಿದ್ದೀನಿ ಇವತ್ತು, ಇನ್ನೊಂದು ಸ್ವಲ್ಪ ತುಂಬಾ ಬಾಕಿ ಇದಾವೆ, ಇಟ್ಕೊಂಡಿರೋಣ ಸಾಕಿಗೆಲ್ಲ ಮಾತಾಡೋಬಾರ್ದು. ಯಾರು ಆ ಮಾತು ಸೀರಿಯಸ್ ಆಗಿ ತಗೊಳ್ತಾರ ಬಿಡಿ.
ಸರ್, ನಿಮ್ಗಿರೋ ಮಾಹಿತಿ ಪ್ರಕಾರ ಸಿದ್ದರಾಮಯ್ಯನವರು ಎಷ್ಟು ವರ್ಷ ಸಿಎಂ ಆಗಿರ್ತಾರೆ?
ನಾನೇನು ಶಾಸ್ತ್ರ ಹೇಳೋನಲ್ಲ,
ಅವ್ರ ಪಕ್ಷದಲ್ಲಿ ಹೇಳ್ತಾ ಇದ್ದಾರೆ ಸರ್.
ನಾನು ಅವ್ರವ್ರ ಪಕ್ಷದ ವಿಚಾರ, ನಾನು ಶಾಸ್ತ್ರ ಹೇಳೋನಲ್ಲ.
ಮಹಾದೇವಪ್ಪ, MB Patil ಎಲ್ಲ ಹೇಳ್ತಾ ಇದ್ದಾರೆ 5 ವರ್ಷ ಸಿಎಂ ಆಗಿರ್ತಾರೆ ಅಂತ. ಅದಕ್ಕೆ DK
ಯಾರು ಹಿಂಗೆ ಹೇಳ್ತಾರ ಪಕ್ಷದಲ್ಲಿ ಇಷ್ಟು ವರ್ಷ ಆಗ್ತಾರೆ, ಗ್ಯಾರಂಟಿನೇ ಇಲ್ಲ ಅಂತ ನಂಗೆ ಆಯ್ತವ್ರೆ. ಈಗ ಅವ್ರವ್ರ ಪಕ್ಷದಲ್ಲಿ ಅವ್ರಿರಲ್ಲ ಇವ್ರಿರಲ್ಲ ಅಂತ ಅವ್ರವರೇ ಹೇಳ್ಕೊತಿದಾರಲ್ಲ, ನಿಮಗೆ ಆವಾಗ ನೀವೇ ಊಹೆ ಮಾಡ್ಬೋದು ಯಾರು ಎಷ್ಟು ಕಾಲ ಇರ್ಬೋದು ಅನ್ನೋಂಥದ್ದು ಅವ್ರವರಲ್ಲಿ ಹೇಳಿಕೆಗಳು ಬರ್ತಿರೋಂಥದ್ದು. ಹಾಗಾಗಿ ನಾನೇನು ಹೇಳೋಕ್ಕೋಗಲ್ಲ. ಸೊ ಅವರು ಯಾರು ಇರಲಪ್ಪ, ಒಳ್ಳೆ ಆಡಳಿತ ಕೊಡಿ, ಜನಪರವಾಗಿ ಕೆಲಸ ಮಾಡಿ, ಜನಪರವಾಗಿ ನಿಂತ್ಕೊಳ್ಳಿ. ಇವತ್ತು 40% ಎಲ್ಲ ಹೇಳಿದ್ದೀರಲ್ಲ, 40% ಎಲ್ಲ ಆಚೆ ತೆಗೀರಪ್ಪ. ಯಾರ್ಯಾರು ಕೆಂಪಣ್ಣ ನಿನ್ನ ಬಿಲ್ ಪೇಮೆಂಟ್ ಯಾವಾಗ ನೋಡೋಣ ಎಲ್ಲ, ಮತ್ತೆ ಈಗೇನೇನು ಆಗ್ತಿದೆ ಅಂತ ಗೊತ್ತಿಲ್ಲ ಕೆಂಪಣ್ಣ, ಹೇಳಿ ಅಣ್ಣ.